Varthur Santhosh ಅವರು ಇದೀಗ ಅಡುಗೆಯ ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ತಾಯಿ ಜೊತೆಗೆ. ಎಸ್ ಹೌದು, ಸವಿರುಚಿ ಅಂತ ಅದ್ಭುತವಾದಂತ ಕಾರ್ಯಕ್ರಮ ಟಿವಿಲಿ ಬರ್ತಿದೆಯಲ್ಲ, ಜಾಹ್ನವಿ ಅವರು ನಿರೂಪಣೆ ಮಾಡ್ತಿರುವಂತ ಕಾರ್ಯಕ್ರಮಕ್ಕೆ ಇದೀಗ Varthur Santhosh ಮತ್ತು ಅವರ ತಾಯಿ ಬಂದು ಸೂಪರ್ ಆಗಿ ಒಂದು ನಾನ್ ವೆಜ್ ಅಡುಗೆಯನ್ನ ಮಾಡಿ ತೋರಿಸಿದ್ದಾರೆ. ಇದನ್ನ ತಿಂದು ಜಾಹ್ನವಿ ಅವರು ಕಳೆದು ಹೋಗಿದ್ದಾರೆ. ಅಷ್ಟರ ಮಟ್ಟಿಗೆ ಅವರ ಒಂದು ತಾಯಿಯ ಕೈರುಚಿ ಚೆನ್ನಾಗಿತ್ತು. ವರ್ತೂರ್ ಸಂತೋಷ್ನ ತುಂಬಾ ಜನ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಪ್ರತಿಯೊಬ್ರು ಕೂಡ ಸಪೋರ್ಟ್ ಅನ್ನ ಸಹ ಮಾಡ್ತಿದ್ದಾರೆ. ಹಳ್ಳಿಕಾರ್ ಒಡಿಯ ಅಂತಾನೆ ಪ್ರಖ್ಯಾತಿಯನ್ನ ಪಡೆದುಕೊಂಡಿರುವಂತಹ Varthur Santhosh ಅವರು ಸದ್ಯಕ್ಕೆ ಬಿಗ್ ಬಾಸ್ ಬಳಿಕ ತುಂಬಾನೇ ಹೆಸರುವಾಸಿಯಾದ್ರು. ಹಳ್ಳಿಕಾರ್ ವಿಚಾರದಲ್ಲಿ ಬಹಳಷ್ಟು ರೀತಿಯಲ್ಲಿ ರೇಸ್ ಗಳನ್ನ ಕೂಡ ಆಯೋಜನೆ ಮಾಡ್ತಾ ಇದ್ದಾರೆ. ಪ್ಲಾನಿಂಗ್ ಪ್ರಿಪರೇಷನ್ ನಡೀತಾ ಇದೆ. ಇದೇ ತಿಂಗಳು ಅಂದ್ರೆ ಇದೇ ವರ್ಷ ಡಿಸೆಂಬರ್ ನಲ್ಲಿ ಅದ್ದೂರಿಯಾಗಿ ಒಂದು ನ್ಯಾಷನಲ್ ಲೆವೆಲ್ ರೀತಿಯ ಒಂದು ರೇಸ್ ಕೂಡ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ ಹಳ್ಳಿಕಾರ್ ವಿಭಾಗದಲ್ಲಿಯೇ. Varthur Santhosh ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳು, ಫಂಕ್ಷನ್ಗಳು, ಗ್ರ್ಯಾಂಡ್ ಓಪನಿಂಗ್, ಲಾಂಚ್ ಆಗಿರ್ಬೋದು, ಎಲ್ಲಾ ಕಡೆ ವಿಸಿಟ್ ಮಾಡ್ತಿರ್ತಾರೆ. ಅದೇ ರೀತಿ ಈಗ ಅಡುಗೆ ಮಾಡಕ್ಕೆ Varthur Santhosh ಬಂದಿದ್ದು ಬಹಳಷ್ಟು ರೀತಿಯಲ್ಲಿ ಅಭಿಮಾನಿಗಳಿಗಂತೂ ತುಂಬಾನೇ ಖುಷಿ ಆಗಿದೆ. ನಿಮಗೂ ಕೂಡ Varthur Santhosh ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.